ಸಾಧಿಸುವ ಮುನ್ನ ಹಾಸ್ಯವಾಗಿ ನೋಡುತ್ತಾರೆ, ಸಾಧಿಸಿದ ಮೇಲೆ ವಿಶೇಷವಾಗಿ ನೋಡುತ್ತಾರೆ. ಆದ್ದರಿಂದ ನೀವು ಏನು ಅಂದುಕೊಂಡಿದ್ದೀರೋ ಅದನ್ನು ಅರ್ಧದಲ್ಲಿ ಎಂದಿಗೂ ಕೈಬಿಡಬೇಡಿ. Hi, welcome back to my channel. ಎಲ್ರಿಗೂ ಶುಭೋದಯ. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸೋಮವಾರ, ಇವತ್ತು ಊರಲ್ಲಿ ಪೂಜೆ ಇದೆ, ಅದರಿಂದ ನಾವೆಲ್ಲರೂ ಕೂಡ ಊರಿಗೆ ಹೋಗ್ತಾ ಇದ್ದೀವಿ. ಮೂರನೇ ಕಾರ್ತಿಕ ಮಾಸದ ಪ್ರಯುಕ್ತವಾಗಿ ನಮ್ಮೂರಲ್ಲಿರುವಂತಹ ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ಮತ್ತು ಪಾರ್ವತಿ ದೇವಿ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಪೂಜೆ ಮತ್ತು ಅನ್ನ ಸಂತರ್ಪಣೆಯ ಪ್ರೋಗ್ರಾಮನ್ನು ಅರೇಂಜ್ ಮಾಡಿದ್ದಾರೆ. ಆ ಪೂಜೆಗೋಸ್ಕರ ನಾವು ಕೂಡ ಊರಿಗೆ ಹೋಗಿದ್ದೀವಿ. ದೇವಸ್ಥಾನದ ಈ ಪೂಜೆಯನ್ನು ಇಡೀ ಊರಿನ ಎಲ್ಲ ಗ್ರಾಮಸ್ಥರು ಕೂಡ ಸೇರಿ ಒಟ್ಟಿಗೆ ಮಾಡ್ತಾರೆ. ನಾವು ಮೈಸೂರಿಂದ ಬೇಗನೆ ಹೊರಟಿದ್ರಿಂದ ಊರಿಗೆ ಹೋಗಿ ಅಲ್ಲಿಂದ ರೆಡಿ ಆದ್ವಿ ನಾವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ. ಈಗ ಎಲ್ಲರೂ ಕೂಡ ರೆಡಿಯಾಗಿದ್ದೀವಿ. ಇನ್ನೇನು ನಾವು ದೇವಸ್ಥಾನದ ಹತ್ರ ಹೋಗಬೇಕು. ಅದಕ್ಕಿಂತ ಮೊದಲು ಇಲ್ಲಿ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ, ಊರಲ್ಲೆಲ್ಲರೂ ಸೇರಿ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆಯ ಪ್ರೋಗ್ರಾಮನ್ನು ಅರೇಂಜ್ ಮಾಡಿದ್ದಾರೆ ಅಂತ. ಆ ಅನ್ನ ಸಂತರ್ಪಣೆಯ ಪ್ರೋಗ್ರಾಮಲ್ಲಿ ನಮ್ಮ ಮನೆ ಕಡೆಯಿಂದ ಒಂದು ಚಿಕ್ಕ ಅಳಿಲು ಸೇವೆ ಅನ್ನೋ ರೀತಿ ಕಜ್ಜಾಯವನ್ನು ಮಾಡಿದ್ದೀವಿ. ಅಂದರೆ ನಾನು ಹಿಂದಿನ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, 3000 ಕಜ್ಜಾಯವನ್ನು ಮಾಡಿದ್ದಾರೆ. ಹೇಗೆ ಮಾಡಿದ್ರು, ಯಾವ ರೀತಿ ಯಾರೆಲ್ಲ ಸೇರಿ ಮಾಡಿದ್ರು ಅನ್ನೋದನ್ನು ಡೀಟೇಲಾಗಿ ವಿಡಿಯೋನ ಮಾಡಿದ್ದೀನಿ. ಅದನ್ನು ನೀವು ಒಂದು ಸಲ ಹೋಗಿ ಚೆಕ್ ಮಾಡ್ಬೋದು. ದೇವಸ್ಥಾನಕ್ಕೆ ಕಜ್ಜಾಯನ ತೊಗೊಂಡೋದಕ್ಕೆ ಅಂತ ಕಾರೊಳಗಡೆ ಕಜ್ಜಾಯನ ಇಟ್ಕೊಂಡು ಇವಾಗ ತೊಗೊಂಡೋಗ್ತಾ ಇದ್ದಾರೆ. ನಾವುಗಳೆಲ್ಲರೂ ಕೂಡ ರೆಡಿಯಾಗಿ ಈಗ ದೇವಸ್ಥಾನದ ಹತ್ರ ಹೊರಟ್ವಿ. ನಾವು ಸ್ವಲ್ಪ ದೇವಸ್ಥಾನಕ್ಕೆ ಬೇಗನೆ ಹೊರಟಿದ್ವಿ. ನಾವು ಹೋಗಿ ತಲುಪುವಷ್ಟರಲ್ಲಿ ಆಲ್ರೆಡಿ ಅಲಂಕಾರಗಳನ್ನೆಲ್ಲ ಮಾಡಿ ದೇವ್ರಿಗೆ ಅಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಅಂದರೆ ಪೂಜೆ ಮಾಡೋದಕ್ಕಿಂತ ಮೊದಲು ಅಲ್ಲೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಎಲ್ಲ ರೆಡಿ ಮಾಡಿ ದೇವ್ರಿಗೆಲ್ಲ ಅಲಂಕಾರವನ್ನು ಮಾಡಿ ಇನ್ನು ಮಹಾಮಂಗಳಾರತಿಗೆ ವೆಯ್ಟ್ ಮಾಡ್ತಾಯಿದ್ರು. ಅಂದರೆ ಒಂದು ಟೈಮ್ ಇರುತ್ತಲ್ವ, ಶುಭ ಮುಹೂರ್ತ ಅಂತ, ಆ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಜೊತೆಗೆ ಅನ್ನ ಸಂತರ್ಪಣೆಯ ಪ್ರೋಗ್ರಾಮ್ ಕೂಡ ಅರೇಂಜ್ ಮಾಡಿದ್ರಿಂದ ದೇವಸ್ಥಾನದ ಹೊರಗಡೆ ಇರುವಂತಹ ಆವರಣದಲ್ಲಿ ಚೇರ್ಗಳೆಲ್ಲನೂ ಕೂಡ ಅರೇಂಜ್ ಮಾಡಿದರು. ಜೊತೆಗೆ ಅಡುಗೆಗಳನ್ನು ಕೂಡ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ನಾವಿಲ್ಲಿ ನೋಡ್ಬೋದು, ಇಲ್ಲಿ ಆಲ್ರೆಡಿ ಸಾಂಬಾರೆಲ್ಲ ಆಗಿದೆ. ಅದ್ರ ಜೊತೆಗೆ ಕಾಳುಗೊಜ್ಜು ಅಥವಾ ಇದನ್ನು ಹುಳಿ ಅಂತ ಕರೀತಾರೆ. ಇದು ತುಂಬಾ ಫೇಮಸ್ ಇಲ್ಲಿ. ಅಂದರೆ ಪ್ರತಿ ವರ್ಷ ಹುಳಿ ಅನ್ನೋದು ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಈ ವರ್ಷವೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಇವ್ರು ಯಾರು ಅನ್ನೋದು ಆಲ್ರೆಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ. ಹೌದು, ಇವರು ನಮ್ಮ ಚಿಕ್ಕ ಮಾವ, ಅವ್ರದ್ದೇ ಇವತ್ತು ಅಡುಗೆ ದೇವಸ್ಥಾನದಲ್ಲಿ. ಜೊತೆಗೆ ಇಲ್ಲಿ ಅನ್ನ ಆಗಿರ್ಬೋದು ಮತ್ತು ಪಾಯಸ ಆಗಿರ್ಬೋದು ಎಲ್ಲನೂ ಕೂಡ ಪ್ರಿಪೇರ್ ಮಾಡಿ ಇಟ್ಟಿದ್ದಾರೆ. ಇನ್ನೇನು ಪೂಜೆ ಮುಗಿಸಿ ಊಟಕ್ಕೆ ಬಡಿಸ್ಬೇಕು ಜನಗಳಿಗೆ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿಕೊಂಡು ಕಾಯ್ತಾ ಇದ್ದಾರೆ. ಹಾಗೆಯೇ ನಾವಿಲ್ಲಿ ದೇವಸ್ಥಾನದ ಎದುರುಗಡೆ ಕಲ್ಯಾಣಿಯನ್ನು ಕೂಡ ನೋಡ್ಬೋದು. ಇಲ್ಲಿ ಪ್ರತಿ ಕಾರ್ತಿಕ ಮಾಸದ ಪ್ರತಿ ಸೋಮವಾರದ ದಿನಗಳಲ್ಲಿ ದೀಪಾರಾಧನೆಯನ್ನು ಮಾಡ್ತಾರೆ. ಇವತ್ತು ಕೂಡ ಸಂಜೆ ದೀಪಾರಾಧನೆಯ ಪ್ರೋಗ್ರಾಮ್ ಇರುತ್ತೆ. ಈಗ ಪೂಜೆ ಸ್ಟಾರ್ಟ್ ಆಯಿತು.
ಮಹಾ ಅಭಿಷೇಕಾನ್ ಸಮರ್ಪಯಾಮಿ. ಅಲಂಕರಣಾದೇವತಾ ನಮಸ್ಕಾರ ದೇವತಾಃ. ಓಂ ಶಿವಾಭ್ಯಾಂ ಶಿವಮುಹೂರ್ತಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತಾವರಃ ಕಲ್ಪೆ ವೈವಸ್ವತಮನ್ವಂತರೆ ಕಲಿಗೆ ಪ್ರಥಮೆ ಪಾದೆ ಜಂಬೂದ್ವೀಪೇ ಭಾರತವರ್ಷೆ ಗೋದಾವರ್ಯಾಃ ದಕ್ಷಿಣತೀರೆ ಶಾಲಿಮಾನಶಿಖೋದರಾಮಕ್ಷೇತ್ರಃ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ಪ್ರಭವಾದಿ ಸತ್ಯಸಂವತ್ಸರಾಬ್ಧೆ ಶ್ರೀಮತಃ ಕ್ರೋಧಿನಾಮ ಸಂವತ್ಸರೆ.
ಈಗ ಮಾಡಿರುವಂತಹ ಅಡುಗೆಗಳಿಗೆಲ್ಲ ಕೂಡ ಪೂಜೆ ಮಾಡಿ ಅದನ್ನು ದೇವರಿಗೆ ನೈವೇದ್ಯವನ್ನು ಅರ್ಪಿಸ್ತಾ ಇದ್ದಾರೆ. ದೇವರಿಗೆ ಪೂಜೆ ಮಾಡ್ತಾ ಇದ್ದಾಗೆ ಇಲ್ಲಿ ನೈವೇದ್ಯನೂ ಕೂಡ ಮುಗೀತು. ಅದ್ರ ಜೊತೆಗೆ ಇಲ್ಲಿ ಊಟದ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯಿತು. ಎಲ್ಲರೂ ಕೂಡ ಊಟ ಮಾಡ್ತಿದ್ದಾರೆ. ಇಲ್ಲಿ ದೇವಸ್ಥಾನದಲ್ಲಿ ಅಡುಗೆ ಮಾಡಿಸಿದಾಗ ವಾಲಂಟಿಯರ್ ಆಗಿ ಕೆಲವ್ರುಗಳು ಅವರೇ ಬಂದು ಊಟಗಳನ್ನ ಬಡಿಸ್ತಾರೆ. ಅದೇ ರೀತಿ ನಮ್ಮ ಅನ್ವಿಕ್ ಕೂಡ ಅಲ್ಲಿರೋಂಥ ಮಕ್ಳುಗಳ ಜೊತೆ ಸೇರ್ಕೊಂಡು ನಾನು ಊಟ ಬಡಿಸ್ತೀನಿ ಅಂತ ಬಡಿಸ್ತಾ ಇದ್ದಾನೆ. ಅಲ್ಲಿ ಇನ್ನೂ ಊಟಕ್ಕೆ ರಶ್ ಇದ್ದಿದ್ದರಿಂದ ನಾವಿಲ್ಲಿ ಇನ್ನೊಂದು ಅಲ್ಲಿಂದ ಮುಂದೆ ಬಂದರೆ ಲಕ್ಷ್ಮೀ ದೇವಿ ದೇವಸ್ಥಾನ ಇದೆ ಊರಲ್ಲಿ, ಅಲ್ಲಿಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅಮ್ಮ ಆಲ್ರೆಡಿ ಶಿವನ ದೇವಸ್ಥಾನಕ್ಕಾಗಲಿ ಮತ್ತು ಲಕ್ಷ್ಮೀ ದೇವಿ ದೇವಸ್ಥಾನಕ್ಕಾಗಲಿ ಬೆಳಿಗ್ಗೆನೇ ಬಂದು ಪೂಜೆ ಸಾಮಾನೆಲ್ಲ ಕೊಟ್ಟೋಗಿದ್ರು. ಈಗ ನಾವೆಲ್ಲರೂ ಕೂಡ ಶಿವನ ದೇವಸ್ಥಾನದಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ಈಗ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅನ್ವಿಕ್ ಅಲ್ಲೇ ಊಟ ಬಡಿಸ್ತೀನಿ ಅಂತ ಅಲ್ಲೇ ಉಳ್ಕೊಂಡಿದ್ದಾನೆ. ಅಂದರೆ ನೀರುಗಳು ಕೊಡ್ತೀನಿ ಎಲ್ರಿಗೂ, ಕಜ್ಜಾಯ ಹಾಕ್ತೀನಿ ಅಂತ ಊಟದ ಹತ್ರನೇ ಉಳ್ಕೊಂಡಿದ್ದಾನೆ. ಈಗ ನಾವೆಲ್ಲರೂ ಕೂಡ ಪೂಜೆ ಮುಗಿಸ್ಕೊಂಡು ಪ್ರಸಾದಗಳನ್ನ ತಗೊಂಡು, ಜೊತೆಗೆ ಅಮ್ಮ ಬೆಳಿಗ್ಗೆನೇ ಪೂಜೆ ಸಾಮಾನೆಲ್ಲ ಕೊಟ್ಟಿದ್ರಲ್ವ ಅದೆಲ್ಲನೂ ಕೂಡ ತಗೊಂಡು ಅಲ್ಲಿಂದ ಮತ್ತೆ ಶಿವನ ದೇವಸ್ಥಾನದ ಹತ್ರ ಹೊರಡ್ತಾ ಇದ್ದೀವಿ.
ಎಲ್ಲ ವೇಟಿಂಗ್ ಊಟಕ್ಕೆ ಇಟ್ಕೊಂಡಿದ್ದಾರೆ. ಗ್ರೀಶ್ ಗ್ರೀಶ್.
ಅಲ್ಲಿ ಪೂಜೆ ಮುಗಿಸ್ಕೊಂಡು ಬಂದರೂ ಇಲ್ಲಿ ರಶ್ ಕಡಿಮೆ ಆಗಿರಲಿಲ್ಲ ಊಟದ ಹತ್ರ. ಇಲ್ಲಿ ನಮ್ಮ ಮಗ ಅಂತೂ ಊಟ ಬಡಿಸ್ತೀನಿ ಅಂತ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಾನೆ ಇದ್ದಾನೆ. ನಾವೆಲ್ಲರೂ ಕೂಡ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ, ನೆಕ್ಸ್ಟ್ ಟ್ರಿಪ್ಗೆ ಹೋಗೋಣ ನೆಕ್ಸ್ಟ್ ಟ್ರಿಪ್ಗೆ ಹೋಗೋಣ ಅಂತ. ಅಷ್ಟು ರಶ್ ಇತ್ತು, ತುಂಬಾ ಜನ ಸೇರಿದರು. ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಾಯಿತು ಎಲ್ಲ. ಅದಾದಮೇಲೆ ನಾವುಗಳು ಕೂಡ ಊಟಕ್ಕೆ ಕೂತ್ಕೊಂಡಿದ್ದೀವಿ ಇವಾಗ. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಊಟ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಸಾದ ಅಂತ ಹೇಳ್ಬೋದು. ನಾವು ಮನೆಯಲ್ಲಿ ಎಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕಿ ಎಷ್ಟು ಟೈಮ್ ತೊಗೊಂಡು ಮಾಡಿದ್ರು ಆ ಟೇಸ್ಟ್ಗಿಂತ ಇಲ್ಲಿ ನಾವು ದೇವಸ್ಥಾನದಲ್ಲಿ ತಿನ್ನುವಂಥ ಪ್ರಸಾದ ತುಂಬಾ ಟೇಸ್ಟ್ಫುಲ್ಲಾಗಿರುತ್ತಲ್ವ, ತುಂಬಾ ಚೆನ್ನಾಗಿತ್ತು ಊಟ ಎಲ್ಲ. ಎಲ್ಲರೂ ದೇವಸ್ಥಾನದಲ್ಲಿ ಊಟ ಮುಗಿಸ್ಕೊಂಡು ಬಂದು ಮಾತಾಡ್ತಾ ಕೂತಿದ್ದೀವಿ. ಆದರೆ ಮಕ್ಕಳುಗಳೆಲ್ಲರೂ ಕೂಡ ಆಟ ಆಡ್ತಾ ಎಂಜಾಯ್ ಮಾಡ್ತಾಯಿದ್ದಾರೆ. ನಾವು ಲಾಸ್ಟ್ ಇಯರು ಗ್ರೀಷ್ಮ ಮತ್ತು ಅನ್ವಿಕ್ನ ಪೂಜೆಗೆ ಕರ್ಕೊಂಡು ಬಂದಿರಲಿಲ್ಲ, ಯಾಕೆಂದರೆ ಅವ್ರಿಗೆ ಸ್ಕೂಲ್ ಇತ್ತು. ಅದರಿಂದ ಅವ್ರಿಗೆ ಸ್ಕೂಲಿಗೆ ಕಳಿಸಿ ಅದಾದಮೇಲೆ ನಾವು ಪೂಜೆಗೆ ಬಂದಿದ್ವಿ. ಆದರೆ ಈ ವರ್ಷ ಸೋಮವಾರ ಕನಕದಾಸ ಜಯಂತಿ ಇದ್ದಿದ್ದರಿಂದ ಅವ್ರ ಸ್ಕೂಲಲ್ಲಿ ರಜಾ ಕೊಟ್ಟಿದ್ದರು. ಅದರಿಂದ ಅವರು ಮತ್ತು ನಾವು ಎಲ್ಲ ಒಟ್ಟಿಗೆ ಪೂಜೆಗೆ ಬಂದಿದ್ದೀವಿ. ಇಲ್ಲಿದ್ದಾರಲ್ಲ ಇವರೆಲ್ಲರೂ ಕೂಡ ದೊರೆಯವರ ಕಸಿನ್ಸ್ ಮಕ್ಕಳುಗಳು ಎಲ್ಲ ಸೇರಿ ಒಟ್ಟಿಗೆ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾರೆ. ಅಷ್ಟರಲ್ಲಿ ಆಲ್ರೆಡಿ ಸಂಜೆ ಆಗಿತ್ತು. ಎಲ್ಲರೂ ಇದ್ರಲ್ಲ ಅಂತ ವಡೆ ಮಾಡಿದರು. ಎಲ್ಲ ವಡೆ ತಿನ್ಕೊಂಡು ಮಾತಾಡ್ತಾ ಕೂತಿದ್ದೀವಿ. ಹಾಗೆಯೇ ಸಂಜೆ ಕಂಡಾಯದ ಮೆರವಣಿಗೆ ಇತ್ತು, ಅದಕ್ಕೋಸ್ಕರ ಅಮ್ಮ ಇಲ್ಲಿ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಹಾಗೆಯೇ ನಮ್ಮ ದೊಡ್ಡತ್ತೆ ಮೊಮ್ಮಕ್ಕಳುಗಳು ಮತ್ತು ಅವ್ರ ಫ್ರೆಂಡ್ಸ್ಗಳೆಲ್ಲರೂ ಕೂಡ ಬಂದಿದ್ದರು ಪೂಜೆಗೆ. ಅವ್ರು ಸ್ವಲ್ಪ ಲೇಟಾಗಿ ಬಂದರು. ಅದಾದಮೇಲೆ ಊಟ ಮುಗಿಸ್ಕೊಂಡು ಇಲ್ಲಿ ಪೂಜೆಗೆ ಬಂದಿದ್ದಾರೆ. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದೀವಿ ಮೆರವಣಿಗೆ ಬರ್ತಾ ಇತ್ತಲ್ಲ ಅಂತ. ಜೊತೆಗೆ ಟಮಟೆ ಸೌಂಡ್ಗೆ ಸ್ಟೆಪ್ ಕೂಡ ಹಾಕ್ತಾಯಿದ್ದಾರೆ. ಈಗ ಮೆರವಣಿಗೆ ಬಂತು, ಪೂಜೆ ಮಾಡಿಸ್ತಾ ಇದ್ದೀವಿ. ನಾವು ಕಂಡಾಯದ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ಮೈಸೂರಿಗೆ. ಆದರೆ ಸಂಜೆ ಇಲ್ಲಿ ದೇವಸ್ಥಾನದಲ್ಲಿ ದೀಪಾರಾಧನೆ ಪ್ರೋಗ್ರಾಮ್ ಇತ್ತು. ಅದಕ್ಕೋಸ್ಕರ ಮತ್ತೆ ಎಲ್ಲರೂ ದೇವಸ್ಥಾನಕ್ಕೆ ಬಂದಿದ್ದಾರೆ ಮತ್ತು ದೀಪಗಳನ್ನ ರೆಡಿ ಮಾಡ್ತಾಯಿದ್ದಾರೆ.
ದೀಪಗಳಿಗೆ ಬತ್ತಿ ಎಲ್ಲ ಹಾಕಿ, ಅದಕ್ಕೆ ಎಣ್ಣೆ ಎಲ್ಲ ಹಾಕಿ, ಅದನ್ನು ಒಂದು ಪ್ಲೇಟ್ಗಳಲ್ಲಿ ಜೋಡಿಸಿ, ಅದಾದಮೇಲೆ ಅದನ್ನು ಕಲ್ಯಾಣಿಯಲ್ಲಿ ಸುತ್ತ ಅರೇಂಜ್ ಮಾಡಿ ದೀಪಾರಾಧನೆಯನ್ನು ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನಮ್ಮೂರಿನ ಶಿವನ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಕೂಡ ಕಾರ್ತಿಕ ಮಾಸದಲ್ಲಿ ಬರುವಂತಹ ಪ್ರತಿ ಸೋಮವಾರನೂ ವಿಶೇಷವಾದಂತಹ ಪೂಜೆ ಇರ್ಬೋದು, ಅನ್ನ ಸಂತರ್ಪಣೆ ಜೊತೆಗೆ ದೀಪಾರಾಧನೆಯನ್ನು ಮಾಡ್ತಾರೆ. ಪ್ರತಿ ಕಡೆಗಳಲ್ಲೂ ಕೂಡ ವಿಶೇಷವಾದಂತಹ ಪೂಜೆಯನ್ನು ಈ ಮಾಸದಲ್ಲಿ ಮಾಡ್ತಾರೆ. ಅದರಲ್ಲೂ ಶಿವನಿಗೆ ಮತ್ತು ವಿಷ್ಣುವಿಗೆ ವಿಶೇಷವಾದಂತಹ ಪೂಜೆಗಳನ್ನು ಈ ಮಾಸದಲ್ಲಿ ಮಾಡ್ತಾರೆ. ಅದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಆಚರಣೆಗಳನ್ನು ಕೂಡ ಮಾಡ್ತಾರೆ. ಅಂದರೆ ನಾವು ಕಾಮನಾಗಿ ಹೇಳ್ಬೇಕಂತಂದರೆ ದೇವನೊಬ್ಬ ನಾಮ ಹಲವು ಅನ್ನೋ ರೀತಿ ಬೇರೆ ಬೇರೆ ಆಚರಣೆಗಳನ್ನು ಮಾಡಿದ್ರೂ ಕೂಡ ಅದರಲ್ಲಿರುವಂತಹ ಭಕ್ತಿ ಒಂದೇ ಆಗಿರುತ್ತೆ. ಇದಿಷ್ಟು ಕೂಡ ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.